ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟಿವಿ ನೈನ್ಗೆ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನ್ಯಾಯ ಕೇಳಲು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಬೇಷರತ್ತಾಗಿ ಪ್ರಿಯಾಂಕ್ ರಾಜೀನಾಮೆ ನೀಡಬೇಕು. ಪ್ರಿಯಾಂಕ್ ಕೊಲೆ ಮಾಡಿದ್ದಾರೆಂದು ನಾವು ಹೇಳಿಲ್ಲ. ಇದು Death Note ನಲ್ಲಿ ಪ್ರಿಯಾಂಕ್ ಬೆಂಬಲಿಗರ ಹೆಸರಿದೆ. ದೂರು ದಾಖಲಾದ್ರೂ ಯಾರನ್ನೂ ಬಂಧಿಸಿಲ್ಲ ಅಂತ ಛಲವಾದಿ ನಾರಾಯಣಸ್ವಾಮಿ ಟಿವಿ ನೈನ್ಗೆ ರಿಯಾಕ್ಟ್ ಮಾಡಿದ್ದಾರೆ.
ಗುತ್ತಿಗೆದಾರ ಸಚಿನ್ ಅವರ ಆತ್ಮಹತ್ಯೆಯಲ್ಲಿ ಏನು ಸಚಿವ Priyank Kharge ಅವರ ಕೈವಾಡವಿದೆ, ಅವರ ಬೆಂಬಲಿಗರ ಕಾರಣದಿಂದಲೇ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದಕ್ಕಾಗಿ ಸಚಿವ Priyank Kharge ಅವರು ರಾಜೀನಾಮೆ ಕೊಡಬೇಕೆಂದು ಒತ್ತಾಯಿಸಿ ಇವತ್ತು Kalaburagi ಯಲ್ಲಿ ಬಿಜೆಪಿಯ ಘಟಾನುಘಟಿ ನಾಯಕರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಜೊತೆಗೆ ಸಚಿವರ ಮನೆಗೆ ಮುತ್ತಿಗೆ ಹಾಕೋಕೆ ಕೂಡ ಇವರು ನಿರ್ಧಾರ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಜೊತೆ ಛಲವಾದಿ ನಾರಾಯಣಸ್ವಾಮಿ ಅವರಿದ್ದಾರೆ. ಏನೇನು ಮಾಡ್ತಾ ಇದ್ದೀರಿ ಹೋರಾಟ?
ಇವತ್ತು ಜಗತ್ ಸರ್ಕಲ್ವರೆಗೆ ದೊಡ್ಡ ಸಭೆ ನಡೀತದೆ, ಪ್ರೊಸೆಷನ್ ಆಗುತ್ತೆ, ಎಲ್ಲ ಮುಖಂಡರುಗಳು ಬಂದಿದ್ದಾರೆ. ಸರ್ಚ್ ಸಚಿನ್ ಅವರ ಕೊಲೆಗೆ ಇವತ್ತು ಉತ್ತರ ಕೊಡಬೇಕಾಗಿದೆ, ಅವ್ರಿಗೆ ನ್ಯಾಯ ಕೊಡಬೇಕಾಗಿದೆ.
ನನ್ನ ಹೆಸರನ್ನ ನೇರವಾಗಿ ಎಲ್ಲಿಯೂ ಪ್ರಸ್ತಾಪ ಮಾಡಿಲ್ಲ, ನಾನೇ ಯಾಕೆ ರಾಜೀನಾಮೆ ಕೊಡಬೇಕಂತೇಳಿ ಸಚಿವ Priyank Kharge ಅವರು ನಿಮಗೆ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ.
ಈಗ ನನಗೆ ಅವರು ಎಷ್ಟು ಬೇಕಾದರೂ ವಿರೋಧ ಮಾಡಲಿ, ಈಗ ನಾನು ಯಾರು ವಿರೋಧ ಮಾಡ್ತಾರೋ ಆ ವಿರೋಧ ಪಕ್ಷಕ್ಕೆ ನಾನು ವಿರೋಧ ಪಕ್ಷದ ಸ್ಥಾನದಲ್ಲೇ ನಾನು ಇರೋದು. ಅದರಿಂದ ಅವ್ರು ಮಾಡ್ಬೋದು, ನಾನು ಅದರ ಬಗ್ಗೆ ಆಕ್ಷೇಪ ಇಲ್ಲ. ಒಂದು ಜೀವ ಹೋದಾಗ ಸರ್ಕಾರ ಅವ್ರಿಗೆ ನ್ಯಾಯ ಕೊಡಿಸೋದು ಧರ್ಮ ಅಲ್ವಾ? ಅದಾದ ಮೇಲೆ ಅವರ Death Note ನಲ್ಲಿ ಏನು ಬರೆದಿದ್ದಾರೆ, ಈ ಗ್ಯಾಂಗ್ ಅವರು ಎಲ್ಲರೂ ಕೂಡ ಪ್ರಿಯಾಂಕ್ ಅವರ ಅನುಯಾಯಿಗಳು, ಅವರೇ ನನ್ನನ್ನು ಕರ್ಕೊಂಡೋಗಿ ಅವರಿಂದ ಟೆಂಡರ್ ಹಾಕ್ಸಿದ್ದಾರೆ, ಕೊಡಿಸಿದ್ದಾರೆ, ಮಂತ್ರಿಗಳೇ ಫೋನ್ ಮಾಡಿ ಹೇಳಿದ್ದಾರೆ, ನನಗೆ ಬಿಲ್ಲು ಕೊಡಿಸಿದ್ದಾರೆ. ಅಂದರೆ ಟೋಟಲ್ ಇನ್ವಾಲ್ವ್ಮೆಂಟ್ ಅದರಲ್ಲಿ ಇದೆ ಅಂತ ಆಯ್ತಲ್ಲ. ಅವ್ರ ಹೆಸರು ಅವ್ರು ಪ್ರಸ್ತಾಪನೆ ಮಾಡಿಲ್ಲ ಅಂದರೆ ಪ್ರಸ್ತಾಪ ಬರಲ್ಲ. ಆದ್ದರಿಂದ ಅಲ್ಲಿ ಮಾಡಿದ್ದಾರೆ. ಮಾಡಿದ್ರಿಂದ ನೀವೇ ಕೊಲೆ ಮಾಡಿಬಿಟ್ರಿ ಅಂತ ನಾವು ಹೇಳಲಿಲ್ಲ, ನಿಮ್ಮ ಅನುಯಾಯಿಗಳು ಮಾಡಿದ್ದಾರೆ. ಅವರನ್ನೆಲ್ಲನೂ ಇವತ್ತು ಎಫ್ ಐ ಆರ್ ಆಗಿದ್ದರೂ ಕೂಡ ಇದುವರೆಗೂ ಯಾರನ್ನು ಕೂಡ ಅರೆಸ್ಟ್ ಮಾಡಿಸಿಲ್ಲ. ಅಂದರೆ ಅವರ ರಕ್ಷಣೆ ಮಾಡ್ತಾ ಇರೋರು ಯಾರು? ಆಮೇಲೆ ಆ ಫ್ಯಾಮಿಲಿಯನ್ನು ಥ್ರೆಟ್ ಮಾಡಿದ್ದಾರೆ, ಆ ಫ್ಯಾಮಿಲಿಯನ್ನು ಮುಗಿಸ್ತೀವಿ ಅಂದಿದ್ದಾರೆ. ಅದಕ್ಕಾಗಿ ಇವತ್ತು ಅವರು ಭಯಭೀತರಾಗಿದ್ದಾರೆ, ಜೀವನೂ ಕಳ್ಕೊಂಡಿದ್ದಾರೆ. ಇದರಲ್ಲಿ ವಿಶೇಷ ಅಂತಂತಂದರೆ ಸುಪಾರಿ ಕೇಸ್ ಇದೆ, ಇದನ್ನು ಸಣ್ಣದಾಗಿ ತಗೊಳ್ಬಾರ್ದು ನೀವು. ಸುಪಾರಿ ಕೇಸು ಯಾಕೆ ಇನ್ವೆಸ್ಟಿಗೇಷನ್ ಆಗಬೇಕಲ್ಲ? ಆಮೇಲೆ ಇಂಟರ್ ಸ್ಟೇಟ್ ಇದು ಬರುತ್ತೆ. ಬಸವರಾಜ್ ಮತ್ತಿಮೋಡು ಶಾಸಕರು, ಒಬ್ಬ ಶಾಸಕರನ್ನ ಸುಪಾರಿ ಕೊಡ್ತಾರಂತಂದ್ರೆ ಏನು ತಮಾಷೆ ವಿಷಯ ಅನ್ಕೊಳ್ಬೇಕು ಅದನ್ನ. ಆದ್ಮೇಲೆ ಹನಿ ಟ್ರ್ಯಾಪ್ನ ವಿಷಯ ಇದೆ ಅದರಲ್ಲಿ. ಇವುಗಳಿಗೆಲ್ಲ ಉತ್ತರ ಕೊಡಬೇಕಾದ್ದು ಸರ್ಕಾರದ ಧರ್ಮ. ಸರ್ಕಾರ ನ್ಯಾಯ ಕೊಡುವುದರಲ್ಲಿ ಫೇಲ್ ಆದಾಗ ನಾವು ಕೇಳೋದು ನಮ್ಮದು, ನ್ಯಾಯ ಕೊಡಿಸೋದು ನಮ್ಮ ಕೆಲಸ. ನಿಮ್ಮ ಹೆಸರು ನಾವು ತರಲಿಕ್ಕೆ ನಾವೇನು ದಡ್ಡರಲ್ಲ.
ಇವತ್ತು ಅದರಿಂದಾಗಿ ನೀವು ರಾಜೀನಾಮೆ ಕೊಡಬೇಕಾಗತ್ತೆ. ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಪಡ್ತೀವಿ, ನಿಮಗೆ ಧೈರ್ಯ ಇದ್ದರೆ ಅಥವಾ ಕೊಡಿಸಿ, ಇಲ್ಲ ನಿಮಗೇನಾಗಿದೆ ಅಂತಂದರೆ ನಿಮ್ಮ ಸ್ಥಾನ ಉಳಿಸ್ಕೊಳ್ಬೇಕು ಅನ್ನೋದೇ ನಿಮ್ಮ ಇದಾಗಿದ್ದರೆ ನೀವು ಅದನ್ನು ಮುಂದುವರ್ಸ್ಕೊಳ್ಳಿ. ನಮ್ಮ ಹೋರಾಟವನ್ನು ರಾಜ್ಯಾದ್ಯಂತ ನಾವು ಮುಂದುವರ್ಸ್ಕೊಳ್ಳಿ.
ಇದು ಛಲವಾದಿ ನಾರಾಯಣಸ್ವಾಮಿ ಅವರ ಮಾತು. ಏನು ಬೇಷರತ್ತಾಗಿ ಸಚಿವ Priyank Kharge ಅವರು ರಾಜೀನಾಮೆ ಕೊಡಬೇಕು, ಇಲ್ಲದಿದ್ದರೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನೋ ಮಾತನ್ನ ಇವ್ರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶ್ರೀಶೈಲ್ ಜೊತೆ ಅಶೋಕ್ ಅಡಳಿ, ಟಿವಿ ನೈನ್, Kalaburagi.